ನಾನು ನನ್ನದು ಅನ್ನೋದು ಬಿಟ್ಟಾಗ ಗುರು ಸಿಗ್ತಾನೆ. ಇಲ್ಲದೇ ಇದ್ರೆ ಆ ಪ್ರಕ್ರಿಯೆನಲ್ಲಾದರೂ ಒಳಗೊಂಡಿರಬೇಕು. ನನ್ನನ್ನು ನಾನು ಬಿಡುವ ಪ್ರಯತ್ನದಲ್ಲಾದರೂ ಇದ್ದಾಗ that's called preparation. When you are prepared, Guru knocks at your door steps. ಇದು ಶಾಸ್ತ್ರಗಳು ಹೇಳಿರೋ ಮಾತು. ಹಾಗಾಗಿ ಗುರುವಿನ ಅನ್ವೇಷಣೆಯಲ್ಲಿ ನಾವು ಇದ್ದೀವೋ ಇಲ್ವೋ ಅಂತ ಅನೇಕ ಸರ್ತಿ ಗೊತ್ತಾಗೋದಿಲ್ಲ. ಆದರೆ ಅದು ನಡೀತಾ ಇರುತ್ತೆ. ಆದರೆ ಏನು ಅನ್ವೇಷಣೆ ಮಾಡ್ತಿದ್ದೀವಿ ಅಂತ ನಮಗೆ ಅರಿವಾಗಿರೋದಿಲ್ಲ. ಅದಕ್ಕೆ ಹೇಳೋದು ಗುರುವೇ ಅರಿವು, ಅರಿವೇ ಗುರು ಅಂತ ಹೇಳಿ. ಹಾಗಾಗಿ ಗುರು ಸಿಕ್ಕ ಮೇಲೆ ಅರಿವು ಕೆಲವರಿಗೆ ಸಿಗತ್ತೆ, ಕೆಲವರಿಗೆ ಅರಿವು ಸಿಕ್ಕು ಹಾ ನನಗೆ ಗುರು ಬೇಕೇ ಬೇಕು ಅನ್ನುವ ತುಡಿತ ಬಂದಾಗ ಗುರು ಸಿಗ್ತಾನೆ. ಎರಡೂ ಒಂದೇ, ಅದರಲ್ಲಿ ತುಂಬ ವ್ಯತ್ಯಾಸ ಏನೂ ಇಲ್ಲ. ನಾವೆಲ್ಲ ಹೇಗೆ ಗುರುವಿನ ಅನ್ವೇಷಣೆಯಲ್ಲಿ ಇರ್ತೀವೋ ಈ ಭೂಲೋಕದಲ್ಲಿ ಕೂತ್ಕೊಂಡು, ಬೇರೆ ಲೋಕದಲ್ಲಿರುವಂತಹ ಆ ಶ್ರೇಷ್ಠ ಗುರುಗಳೆಲ್ಲ ಶರೀರವನ್ನು ಬಿಟ್ಟಾಗಿರುತ್ತೆ. ಆದರೆ ನಿಮಗೆ ಆಶ್ಚರ್ಯ ಆಗ್ಬೋದು, they are busier than us. ಹಾಗಾಗಿ ಅವರು ಇಲ್ಲಿ ನಡೆಯೋ ಹಾಗೆ ರೌಂಡ್ ಟೇಬಲ್ ಕಾನ್ಫರೆನ್ಸಸ್ಸನ್ನು ಮಾಡ್ತಾರೆ. ಎಲ್ಲ ಋಷಿಗಳು ಸೇರಿ ಲೋಕ ಕಲ್ಯಾಣಕ್ಕೆ ಮುಂದೆ ಎಲ್ಲ ಏನು ಮಾಡಬೇಕು ಅಂತ ಚರ್ಚೆಗಳನ್ನು ಮಾಡ್ತಾ ಇರ್ತಾರೆ. ಆಯಾ ಕಾಲಕ್ಕೆ ಯಾರ್ಯಾರನ್ನ ಗುರುವಿನ ರೂಪದಲ್ಲಿ ಅಂದರೆ ಶರೀರ ರೂಪದಲ್ಲಿ ಆ ಗುರುತತ್ವವನ್ನು ಕಳಿಸ್ಬೇಕು ಅನ್ನುವಂಥ ಸೀಕ್ವೆನ್ಸನ್ನು ರೆಡಿ ಮಾಡಿರ್ತಾರೆ. ಒಬ್ಬರು ಜಾಗ ಖಾಲಿ ಮಾಡ್ತಿದ್ದಾಗ ಇನ್ನೊಬ್ಬರು ಬರೋದಕ್ಕೆ ಒಂದು 20-30 ವರ್ಷಗಳ ಹಿಂದಿಂದ ಅವರನ್ನು ತಯಾರಿ ಮಾಡ್ತಾ ಇರ್ತಾರೆ. ಇದನ್ನು ಒಂದು ಮಾತಿನಲ್ಲಿ ಹೇಳೋದಾದರೆ unbroken lineage of the gurus ಅಥವಾ ಗುರುತತ್ವ ಅಂತ. ಇಲ್ಲಿ ಗುರು ಅನ್ನೋನು ಕೇವಲ ಸಾಂಕೇತಿಕವಾಗಿ ಶರೀರ ಮಾತ್ರ. ಗುರು ಅನ್ನೋನು ಸದಾ ಕಾಲಕ್ಕೂ ಒಬ್ಬ ಚಾನಲ್ ಅಥವಾ ಒಂದು ಮೀಡಿಯಂ, ಒಂದು ಮಾಧ್ಯಮ. ಯಾರು ಇದನ್ನ ಅರ್ಥ ಮಾಡಿಕೊಂಡು ಪ್ರತಿ ಕ್ಷಣದಲ್ಲೂ ಆ ಸತ್ಯವನ್ನ ಜೀವಿಸಬಲ್ಲರೋ ಅವರನ್ನ ಮಾತ್ರ ಗುರು ಪರಂಪರೆ ಸೆಲೆಕ್ಟ್ ಮಾಡುತ್ತೆ.
ಯಾಕೆ ಅಂತಂದರೆ ಇದನ್ನೆಲ್ಲ ಬರೆದಿದ್ದೀನಿ ಪುಸ್ತಕದಲ್ಲಿ ನಾನು. ಯಾಕೆ ಈ ಪ್ರಕ್ರಿಯೆ ನಡೆಯುತ್ತೆ ಅಂತಂದರೆ, ಗುರುವಿನ ಜ್ಞಾನ ಏನಿದೆ ಅಥವಾ ಸತ್ಯದ ಒಂದು ಜ್ಞಾನ ಅನ್ನೋದು ಪರಂಪರೆಯಿಂದ ಬಂದಿರೋದು ಏನಿದೆ, ಅಧ್ಯಾತ್ಮ ಸತ್ಯ ಅಂತ ಹೇಳಿ ಬೇಕಿದ್ರೆ ಅದನ್ನು ಕಾಲ ಕಾಲಕ್ಕೆ ಬದಲಾದ ಭಾಷೆಗಳಲ್ಲಿ ನಮ್ಮ ಪರಂಪರೆಗಳು ಕೊಡ್ತಾ ಬಂದಿದೆ. ನಮ್ಮ ಸನಾತನ ಧರ್ಮವನ್ನು ನೋಡಿದ್ರೆ ನೀವು ಅದನ್ನೇ ಕಾಣ್ತೀರಿ. ವೇದಗಳು ಬಂತು, they are revealed text, ಅಪೌರುಷೇಯ. ಆದರೆ ಕಾಲಕ್ರಮೇಣ ಅದು ಜನರಿಗೆ ಅರ್ಥ ಆಗ್ತಾ ಇರಲಿಲ್ಲ. ಆಮೇಲೆ ಏನು ಮಾಡಿದ್ರು, ಅದನ್ನು ಇನ್ನೂ ಸ್ವಲ್ಪ ಸರಳೀಕರಿಸ್ಬೇಕು ಅಂತ ಹೇಳಿ ಅದನ್ನು ಉಪನಿಷತ್ತುಗಳಾಗಿ ಮಾಡಿದರು. ಕೊನೆಗೆ ಮನುಷ್ಯನ ಮನಸ್ಸು ಎಷ್ಟು ಹೊರಮುಖವಾಗ್ತಾ ಬಂತೋ ಅಷ್ಟಷ್ಟೇ ಆ ಸತ್ಯಗಳು ಜೀರ್ಣಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ಲಿಕ್ಕೆ ಶುರುವಾಯಿತು. ಹಾಗಾಗಿ ಮತ್ತಷ್ಟು ತಿಳಿಯಾಗಿ ಇದೇ ಸತ್ಯಗಳನ್ನು, ವೇದಗಳು ಘೋಷಿಸಿರುವಂತಹ ಸತ್ಯಗಳನ್ನು ಹೇಳೋದಕ್ಕೆ ಪುರಾಣಗಳು ಬಂತು. ಪುರಾಣವನ್ನು ನಾವು ಮೈಥಾಲಜಿ ಅಂತ ಕರೆಯೋದಿಲ್ಲ my dear ಸಪ್ತಮಿ. <laughs> ಯಾಕೆ ಅಂತಂದರೆ ಮೈಥಾಲಜಿನಲ್ಲಿ ಸಾಧ್ಯ ಯಾವುದು ಅಸಾಧ್ಯ ಯಾವುದು ಅಂತ ಗುರುತಿಸೋದಕ್ಕೆ ಕಷ್ಟವಾಗುವಂತಹ ಕಥೆಗಳನ್ನೇ ಮೈಥಾಲಜಿ ಅಂತ ನಾವು ಹೇಳೋದು. ನಮ್ಮ ಆಧ್ಯಾತ್ಮಿಕ ಸತ್ಯಗಳು ಅದು ಚಿರಕಾಲದಲ್ಲಿ ನಡೆಯಬಲ್ಲಂತಹ, ಸದಾ ಕಾಲದಲ್ಲೂ ಇರಬಲ್ಲಂತಹ ಸತ್ಯಗಳು. ಹಾಗಾಗಿ ನಮಗೆ ಏನು ಪುರಾಣಗಳಲ್ಲಿ ಅಥವಾ ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಕೊಟ್ಟಿದ್ದಾರೆ ಅದನ್ನು ಸಾಧಿಸಿ ತೋರಿಸಬಲ್ಲಂತಹ ಗುರುಗಳು ಇವತ್ತಿಗೂ ನಮ್ಮ ಸುತ್ತಲೂ ಇದ್ದಾರೆ. ನಾವು ಅದನ್ನು ಪವಾಡ ಅಂತ ಕರೆದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ಪವಾಡ ಯಾವುದು, ಎಲ್ಲಿಯವರೆಗೆ ನನಗೆ ಯಾವುದು ಅರ್ಥವಾಗಲ್ವೋ ಅದು ಪವಾಡ. ಯೋಚನೆ ಮಾಡಿ. ಒಬ್ಬ ಮ್ಯಾಜಿಷಿಯನ್ ಬಂದು ಏನೇನೋ ಮ್ಯಾಜಿಕ್ ಮಾಡ್ತಾನೆ ಸ್ಟೇಜ್ ಮೇಲೆ, ಅಲ್ವೇ? ನಮಗದು ಪವಾಡವಾಗೇ ಕಾಣಿಸುತ್ತೆ. ಯಾಕೆ ಅವನ ಕೈನಲ್ಲಿ ಏನೂ ಇರಲ್ಲ, ಇದ್ಕಿದ್ದಂಗೆ ಕೈಯಲ್ಲಿ ಹೂ ಬರ್ತದೆ ಅಲ್ವೇ? ಆದರೆ ಅವನನ್ನು ಹೋಗಿ ಕೇಳಿ, ಏನಿಲ್ಲ ಆರಾಮಾಗಿ ಮಾಡ್ತೀನಿ ನಾನು. ಯಾಕೆ? ಆ ವಿದ್ಯೆಯನ್ನು ಅವನು ಕಲ್ತಾಯ್ತು, ರೈಟ್? ಮ್ಯಾಜಿಕ್ ಅನ್ನೋದನ್ನು ಅವನು ಕಲ್ತಾದ್ಮೇಲೆ ಅವನಿಗೆ ಅದು ಪವಾಡವಾಗಿ ಉಳಿಯೋದಿಲ್ಲ. ಪವಾಡ ಅಂತ ಎಲ್ಲಿವರೆಗೆ ಮನಸ್ಸಿಗೆ ಅನಿಸುತ್ತೆ ಅಂದರೆ ನನಗಿದು ಗೊತ್ತಿಲ್ಲ ಅಂದಾಗ ಮಾತ್ರ. ಮೊದಲು ನನಗೆ ಅಡುಗೆ ಮಾಡೋದನ್ನು ನಮ್ಮಮ್ಮ ಮಾಡೋದು ನೋಡಿದ್ರೆ ಒಂದು ಪವಾಡ ಅನಿಸ್ತಾ ಇತ್ತು. ಹೇಗಪ್ಪ ಇದನ್ನು ನಮ್ಮಮ್ಮ ಇಷ್ಟು ಹೊತ್ತು ನಿಂತ್ಕೊಂಡು ಅಡುಗೆ ಮಾಡ್ತಾರೆ, ಇಷ್ಟೆಲ್ಲ ರೆಸಿಪೀಸ್ ಹೆಂಗೆ ನೆನ್ಪಿಟ್ಕೊಂಡು ಮಾಡ್ತಾರೆ ಅಂತೆಲ್ಲ ಅನಿಸ್ತಾ ಇತ್ತು. ಇವತ್ತು ಹಾಗೆ ಅನ್ಸಲ್ಲ. ಇಷ್ಟೇ ಇದರ ಸತ್ಯ ಇದೆ. ಮತ್ತು ಒಬ್ಬ ನಿಜವಾದ ಗುರು ಎಂದೂ ಕೂಡ ಪವಾಡಗಳನ್ನು ಮಾಡೋದಕ್ಕೆ ಬಯಸೋದಿಲ್ಲ. Swami Rama ಅವ್ರನ್ನ ನಾನು ಕಂಡ ಹಾಗೇನೆ ಅವರಲ್ಲಿ ಅಷ್ಟ ಸಿದ್ಧಿಗಳು ಹೇಳೋದಕ್ಕೆ ಅಷ್ಟ ಸಿದ್ಧಿಗಳು ಶಾಸ್ತ್ರಗಳಲ್ಲಿ ಇನ್ನೂ ನೂರಾರನ್ನ ಹೇಳುತ್ತೆ. ಅದು ಮೇಜರ್ ಅಂತ ಹೇಳಿ ಅಣಿಮ ಮಹಿಮಾ ಗರಿಮಾ ಸಿದ್ಧಿಗಳು ಅಂತ ಹೇಳಿ ಏನಿದೆ ಅವುಗಳನ್ನು ಇಟ್ಕೊಂಡ್ರೆ ಅಷ್ಟರಲ್ಲೂ ಕೂಡ ಅಷ್ಟ ಸಿದ್ಧಿಗಳಲ್ಲೂ ಅವರಿಗೆ ಸಿದ್ಧಿ ಆಗಿತ್ತು ಅಂತ. ಯಾಕಂದರೆ ಅದನ್ನು ನಮ್ಮ ವೈಯಕ್ತಿಕ ಜೀವನಗಳಲ್ಲಿ ಅವರು ತೋರಿಸಿದ್ರು. ಆದರೆ ಅವರು ಪಬ್ಲಿಕ್ಕಾಗಿ ಇಂತಹ ಪವಾಡಗಳನ್ನು ಮಾಡೋದಕ್ಕೆ ಬಯಸ್ತಾ ಇರಲಿಲ್ಲ. ಕಾರಣ ಏನು ಅಂತಂದರೆ, ಅವ್ರು ಹೇಳೋರು, ಒಂದು ಪವಾಡವನ್ನು ನಾನು ಮಾಡಿದರೆ ಜನ ನನ್ನ ಪವಾಡವನ್ನು ಹಿಡ್ಕೊಳ್ತಾರೆಯೇ ಹೊರತು ನಾನು ನನ್ನ ಈ ಶರೀರಕ್ಕೆ ಬಂದಿರೋದು ಜೀವನದ ಉದ್ದೇಶ ಏನಿದೆ, ಏನೋ ಪ್ರತಿಯೊಬ್ಬರಿಗೂ ಆಧ್ಯಾತ್ಮದ ಒಂದು ಶಕ್ತಿಯನ್ನು ದಾರಿ ಎರಿಬೇಕು ಅಂತ ನಾನೇನು ಬಂದಿದ್ದೀನಿ ಅದು ಅವ್ರಿಗೆ ಬೇಕಾಗೋದೇ ಇಲ್ಲ, ಬೇಕಾಗೋದೇ ಇಲ್ಲ ಅಂತ ಹೇಳಿ ಇದೇ ದೊಡ್ಡದು ಅಂತ. ಹಾಗಾಗಿ ಅವರು ನೋಡೋದಕ್ಕೆ ತುಂಬ ಸಾಮಾನ್ಯವಾದಂತಹ ಜೀವನವನ್ನು ಮಾಡ್ತಾಯಿದ್ರು. ನೀವು ಹೇಳಿದ್ರಲ್ಲ ಸರ್, ರಿಯಾಲಿಟಿ, ವಾಸ್ತವಿಕತೆ ಮತ್ತು ಅದಲ್ಲದ ಮಧ್ಯೆ ಇರುವಂತಹ ಒಂದು ಗೆರೆ ತುಂಬ ತೆಳುವಾಗಿದೆ ಅಂತ ಹೇಳಿ ಆ ಗೆರೆಯನ್ನು ಗುರುತಿಸ್ಕೊಂಡು ಎರಡೂ ಜೀವನದಲ್ಲೂ ಕೂಡ ತುಂಬ ಯಶಸ್ವಿಯಾಗಿ ಬದುಕಿದಂತಹ ಪವಾಡ ಪುರುಷ ಅವರು. ಯಾಕೆಂದರೆ ನಮಗೆ ಆ ರೀತಿ ಬದುಕೋದು ಹೇಗೆ ಅಂತ ಗೊತ್ತಿಲ್ಲದಾಗ ಅವ್ರು ಮಾಡಿದ ಪವಾಡ ಅಂತ ಅನಿಸುತ್ತೆ. ಅವ್ರು ಹೇಳ್ತಾರೆ, ಇದು ಪವಾಡ ಅಲ್ಲ, this is way of life. ನಾನು ಬದುಕಿದಂತಹ ರೀತಿ ಇದೆಯಲ್ಲ, ಇದು ವೇ ಆಫ್ ಲೈಫ್ ಅಷ್ಟೇ, ಇದಕ್ಕಿಂತ ದೊಡ್ಡದೇನು ಇದರಲ್ಲಿ ಇಲ್ಲ ಅಂತ ಹೇಳಿ ಅಂತ. ಶಿಷ್ಯರಿಗೋಸ್ಕರ ಅವರು ಪಿಜ್ಜಾನ ರಾತ್ರಿ ರಾತ್ರಿ ಮಾಡಿ ಎಲ್ಲರಿಗೂ ಕೊಟ್ಬಿಡೋರು. ನಿಮಗೆ UG Krishnamurthy ಹೇಳಿದ್ರು, ನಾಳೆ ನೀನು ಅದಾದರೆ ನಿನಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ. ಸರ್, ಏನು ಯೋಚನೆ ಮಾಡಬೇಡಿ, ಇನ್ನೂ ಚೆನ್ನಾಗಿ ಅಡುಗೆ ಮಾಡ್ತೀರಾ. <laughs> ಅದರಲ್ಲಿ ನಿಮಗೆ ಆ ಮಂತ್ರದ ಶಕ್ತಿಯನ್ನು ಬೆರೆಸಿ ನೀವು ಮಾಡಿರೋ ಸಾಮಾನ್ಯವಾದ ಅಡುಗೆ ಉತ್ಕೃಷ್ಟವಾಗಿ ತಿನ್ನುವಂಥವರಿಗೆ ಅನುಭವ ಆಗೋ ಶಕ್ತಿಯನ್ನು ನೀವು ಕೊಡಬಲ್ರಿ. ಹಾಗಾಗಿ ಧೈರ್ಯವಾಗಿ ನೀವು ಆಧ್ಯಾತ್ಮಿಕದ ಜಗತ್ತಿಗೆ ಬರಬಹುದು ಅಂತ ನಾನು ನಿಮಗೆ ನಮ್ಮ ಎಲ್ಲ ಗುರುಗಳ ಏನೋ ಪರವಾಗಿ ನಿಮಗೆ ಒಂದು ಕಾನ್ಫಿಡೆನ್ಸ್ ಆ್ಯಂಡ್ ಅಶ್ಯೂರೆನ್ಸನ್ನು ಕೊಡ್ತೀನಿ.